ನಮಸ್ಕಾರ ವೀಕ್ಷಕರೇ, ಇಂದಿನ ಕನ್ನಡ 360 ಸುದ್ದಿ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ಲೈಕನ್ ಒತ್ತುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಇಡೀ ರಾಜ್ಯದಲ್ಲೇ ಮೊದಲ ಬಾರಿಗೆ ಮಳವಳ್ಳಿ ತಾಲೂಕಿನ 38 ಸರ್ಕಾರಿ ಶಾಲಾ ಮಕ್ಕಳಿಗೆ ಆಧುನಿಕ ತಂತ್ರಜ್ಞಾನ ಆಧಾರಿತ ಶಿಕ್ಷಣ ವ್ಯವಸ್ಥೆ ಕಲ್ಪಿಸುವ ಉದ್ದೇಶದಿಂದ ಮಲ್ಟಿಮೀಡಿಯಾ ಸೆಂಟರ್ಗಳ ಸ್ಥಾಪನೆಗೆ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಾದ ಪಿ.ಎಂ. ನರೇಂದ್ರಸ್ವಾಮಿ ಶನಿವಾರ ಚಾಲನೆ ನೀಡಿದರು. ಮೊದಲಿಗೆ ಪಟ್ಟಣದ ಹೊರವಲಯದಲ್ಲಿರುವ ಮಾರೇಹಳ್ಳಿ ಕೆರೆ ಸಮೀಪವಿರುವ ಆದರ್ಶ ಕೇಂದ್ರೀಯ ವಿದ್ಯಾಲಯದಲ್ಲಿ ಕಿರ್ಲೋಸ್ಕರ್ ಮೋಟಾರ್ ಕಂಪನಿಯ ಸಹಯೋಗದಲ್ಲಿ ಸಿಎಸ್ಆರ್ ಅನುದಾನದಲ್ಲಿ ಸ್ಥಾಪಿಸಲಾದ ಮಲ್ಟಿಮೀಡಿಯಾ ಸೆಂಟರ್ನ ಪ್ರಸಾರ ಕೇಂದ್ರವನ್ನು ಶಾಸಕರು ಉದ್ಘಾಟಿಸಿದರು. ನಂತರ ಮಳವಳ್ಳಿ ಪಟ್ಟಣದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಮಲ್ಟಿಮೀಡಿಯಾ ಸೆಂಟರ್ನ ಸ್ವೀಕೃತಿ ಕೇಂದ್ರಕ್ಕೆ ಅಧಿಕೃತ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕಿರ್ಲೋಸ್ಕರ್ ಕಂಪನಿಯ ಅಧಿಕಾರಿಗಳು ಮಲ್ಟಿಮೀಡಿಯಾ ಸೆಂಟರ್ನ ಕಾರ್ಯವಿಧಾನ, ತಂತ್ರಜ್ಞಾನ ಬಳಕೆ ಹಾಗೂ ವಿದ್ಯಾರ್ಥಿನಿಗಳಿಗೆ ಆಗುವ ಲಾಭಗಳನ್ನು ಕುರಿತು ಶಾಸಕರಿಗೆ ವಿವರಿಸಿದರು. ಬಳಿಕ ವಿದ್ಯಾರ್ಥಿನಿಯರು ಹಾಗೂ ಪೋಷಕರೊಂದಿಗೆ ಸಂವಾದ ನಡೆಸಿ ಪಿ.ಎಂ. ನರೇಂದ್ರಸ್ವಾಮಿಯವರು ಸರ್ಕಾರಿ ಶಾಲಾ ಮಕ್ಕಳನ್ನು ಆಧುನಿಕ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧಗೊಳಿಸುವ ನಿಟ್ಟಿನಲ್ಲಿ ಈ ಯೋಜನೆಯನ್ನು ಜಾರಿಗೊಳಿಸಲಾಗಿದೆ ಎಂದು ತಿಳಿಸಿದರು. ಇದುವರೆಗೆ ವಿವಿಧ ಕಂಪನಿಗಳ ಸುಮಾರು 25 ಕೋಟಿ ಸಿಎಸ್ಆರ್ ಅನುದಾನವನ್ನು ಬಳಸಿ ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಗಳ ಕಟ್ಟಡ ನವೀಕರಣ, ಹೊಸ ಕೊಠಡಿಗಳ ನಿರ್ಮಾಣ ಕಾರ್ಯ ನಡೆಯುತ್ತಿದ್ದು, ಮುಂದಿನ ಶೈಕ್ಷಣಿಕ ವರ್ಷದಿಂದ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ತಂತ್ರಜ್ಞಾನ ಆಧಾರಿತ ಶಿಕ್ಷಣ ವ್ಯವಸ್ಥೆ ಸಂಪೂರ್ಣವಾಗಿ ಜಾರಿಯಾಗಲಿದೆ. ಅಷ್ಟೇ ಅಲ್ಲದೆ ಪೋಷಕರು ಈ ವ್ಯವಸ್ಥೆಯನ್ನು ಅಳವಡಿಸಿಕೊಂಡು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಅವರು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಲೋಕೇಶ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕರಾದ ಶ್ರೀನಿವಾಸ್, ಬಿಇಒ ಉಮಾ, ಕಿರ್ಲೋಸ್ಕರ್ ಕಂಪನಿಯ ಈಶ್ವರ್, ಮಹೇಶ್ ಸೇರಿದಂತೆ ಅಧಿಕಾರಿಗಳು, ಶಿಕ್ಷಕರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇರ್ತಕ್ಕಂಥ ಟೊಯೋಟಾ ಕಿರ್ಲೋಸ್ಕರ್ ಮೋಟಾರ್ ಸಂಸ್ಥೆಯವರ ಸಿಎಸ್ಆರ್ ಅನುದಾನ ಇಡೀ ಮಳವಳ್ಳಿ ತಾಲೂಕಿನ ಶಿಕ್ಷಣ ವ್ಯವಸ್ಥೆಗೆ ಪ್ರಥಮ ಬಾರಿಗೆ ಆಧುನಿಕ ಶಿಕ್ಷಣಕ್ಕೆ ಅನುವು ಮಾಡಿಕೊಡ್ತಕ್ಕಂಥ ಮಲ್ಟಿ ಮೀಡಿಯಾ ಸೆಂಟರ್ಗಳು ಒಟ್ಟಾರೆ 38, ಅದರಲ್ಲಿ 6 ಒಂದು ಏನಂತ ರೆಕಾರ್ಡಿಂಗ್ ಸೆಂಟರು, ಇನ್ನುಳಿದ 31 ಕೂಡ ರಿಸೀವಿಂಗ್ ಸೆಂಟರ್ಗಳನ್ನಾಗಿ ಈ ಸಂಸ್ಥೆಯ ವತಿಯಿಂದ ಇದನ್ನ ಸ್ಥಾಪನೆ ಮಾಡಿಕೊಡ್ತಾ ಇದ್ದಾರೆ. ಅದರ ಪ್ರಾಯೋಗಿಕವಾಗಿ ಪ್ರಥಮವಾದಂತ ಒಂದು ರೆಕಾರ್ಡಿಂಗ್ ಸೆಂಟರ್ ಮತ್ತು ನಿಮ್ದೊಂದು ರಿಸೀವಿಂಗ್ ಸೆಂಟರ್ ಇವತ್ತು ಉದ್ಘಾಟನೆ ಮಾಡಿದ್ದಾರೆ.
ನಿಮ್ಗೆಲ್ರಿಗೂ ಇಷ್ಟು ದಿನ ನಿಮ್ ಟೀಚರ್ಗಳು ಪಾಠ ಮಾಡ್ತಾ ಇದ್ದಿದ್ದು ನಿಮ್ಗೆಲ್ರಿಗೂ ಗೊತ್ತಿದೆ. ಕೆಲವು ಟೀಚರ್ಗಳದ್ದು ನಿಮ್ಗೆ ಇಷ್ಟ ಆಗುತ್ತೆ ಪಾಠ, ಕೆಲವ್ರದ್ದು ಸರಿಗೆ ಅರ್ಥ ಆಗಲ್ಲ. ನೀವು ಈ ಗುಣಮಟ್ಟದ ಶಿಕ್ಷಣವನ್ನು ಪಡೆದು ಉತ್ತಮ ಶ್ರೇಣಿಯಲ್ಲಿ ಪಾಸಾಗಿ ಒಂದು ಹುದ್ದೆಯನ್ನ ಗಿಟ್ಟಿಸಿ ತಂದೆ ತಾಯಿಗೆ, ಸಮಾಜಕ್ಕೆ, ಈ ದೇಶಕ್ಕೆ ಹೆಸರು ತರ್ತಕ್ಕಂಥ ವಿಜ್ಞಾನಿಗಳಾಗ್ತಿರೋ, ಸಂಶೋಧಕರಾಗ್ತಿರೋ, ಇಂಜಿನಿಯರ್ ಆಗ್ತಿರೋ, ಡಾಕ್ಟರ್ ಆಗ್ತಿರೋ, ಇಲ್ಲ ವಿವಿಧವಾದಂತ ತಂತ್ರಜ್ಞಾನರಾಗಿ ಈ ದೇಶಕ್ಕೆ ಕೊಡುಗೆ ನೀಡೋರಾಗ್ತಿರೋ, IAS, IPS, IFS ಆಗ್ತಿರೋ, ನಿಮ್ಮ ಹಣೆಯಲ್ಲಿ ಇಲ್ಲಿಯವರೆಗೆ ಬರ್ದಿದ್ದಂತ ಬರಹ ಬೇರೆ, ಅದನ್ನ ತಿದ್ದದಂತ ಬರವಣಿಗೆ ಬರೆಯೋದಕ್ಕೆ ನಾನು ಪ್ರಯತ್ನ ಮಾಡಿದ್ದೀನಿ. ನೀವು ಆ ಸ್ಥಾನಗಳನ್ನು ಅಲಂಕರಿಸಿ ಮಳವಳ್ಳಿಯವರು ಅತಿ ಹೆಚ್ಚಿನ ವಿದ್ಯಾರ್ಥಿಗಳು ಈ ರೀತಿ ಮುಂಚೂಣಿನಲ್ಲಿ ಅದರ ಲಾಭವನ್ನ ಪಡೆದ್ರು ಅನ್ನೋಂಥದ್ದೇ ನನಗೆ ಕೃತಜ್ಞತೆ ಹೇಳ್ತಾರೆ. ನಾನು ಇದನ್ನ ರಾಜಕಾರಣದಲ್ಲಿ ನಾನು ಉಪಯೋಗಿಸಕ್ಕೆ ಇಷ್ಟಪಡೋದಿಲ್ಲ. ಆದ್ರೆ ಯಾರು ಇವತ್ತು ಸ್ಥಿತಿವಂತರ ಮಕ್ಕಳು ಮಾತ್ರ ಇವತ್ತು ವಿದ್ಯೆಗೆ ಅರ್ಹರು ಅನ್ನುವಂಥ ವಾತಾವರಣ ಇತ್ತು. ಎಲ್ಲರೂ ನಾವೆಲ್ಲರೂ ಸಮಾನರು ಅಂತಕ್ಕಂಥ ಬಾಬಾ ಸಾಹೇಬರ ಸಂವಿಧಾನದ ಆಧಾರದ ಮೇಲೆ ನಾವು ಅದನ್ನ ಇವತ್ತು ಸಾಧಿಸಿ ತೋರಿಸ್ತಕ್ಕಂಥ ಜವಾಬ್ದಾರಿನಲ್ಲಿ ನೀವೆಲ್ಲ ಇರಬೇಕು. ಅದಕ್ಕೆ ಸಜ್ಜಾಗ್ತಕ್ಕಂಥ ನಿಮ್ಮ ಶಿಕ್ಷಕರುಗಳು, ಖಾಸಗಿ ಶಾಲೆಯವರು ಸರ್ಕಾರಿ ಶಾಲೆ ಕಡೆ ಮಳವಳ್ಳಿ ತಾಲೂಕಿನಲ್ಲಿ ತಿರುಗಿ ತಿರುಗಿ ನೋಡ್ಬೇಕು.